ಮರಿ ಯಾವ್ದನ ಇದು?
ಪಾಮಲ್ ದಿನಿದಾನ.
ಪಾಮಲ್ದಿನಿ. ಯಾವ ಹೆಸರು ಮ್ಯಾಗ ಆಡ್ತಾನ?
ದುರ್ಗಾದೇವಿ ಪ್ರಸನ್ನ ದೋಸ್ತಿ ದರ್ಬಾರ್ ಪಾಮಲ್ ದಿನಿ.
ಇದು ಎಷ್ಟನೇ ಕಣ ಇದು ಇವಾಗ?
ಇದು ಮೂರನೇ ಕಣ.
ಮೂರನೇ ಕಣ. ಈಗ ಏನಿತ್ತನ ಇಲ್ಲಿ ಪ್ರೈಸ್?
ಇಲ್ಲಿ HF deluxe ಐತಣ್ಣ.
HF deluxe ಫಸ್ಟ್ ಆಯ್ತಾನ HF deluxe.
ಹಾಂ. ಹಾಂ.
ಇದಕ್ಕಿಂತ ಮುಂಚೆ ಕಣ ಎಷ್ಟು ಕಣ ಆಗ್ಯಾವ ಅಂದ್ರಲ್ಲ, ಅಲ್ಲಿ ಏನಿತ್ತು ಪ್ರೈಸ್?
ಒಂದು ಎರಡು ಕಣ ಆಗಿದ್ದು ಅಣ್ಣ.
ಅಲ್ಲಿ ಏನಿತ್ತನ ಪ್ರೈಸ್?
ಇಲ್ಲಿ ರೊಕ್ಕ ಇದ್ದು ಅಣ್ಣ.
ಅಲ್ಲಿ ರೊಕ್ಕದ ಕಣ ಆಯ್ತಾನ.
ಹಾಂ, ಇಲ್ಲಿ ಎರಡು ಪಾಸ್ ಆಗ್ಯಾವ.
ಈಗ ಇವತ್ತು ಎಷ್ಟು ಆಟ ಆಡ್ತಾನೆ ಇದು?
ಹಾಂ ಅಣ್ಣ.
ಇವತ್ತು ಟೋಟಲ್ ಆಗಿ ಎಷ್ಟು ಟಾರ್ಗೆಟ್ ಆಟ ಆಡ್ತಾನೆ ಇದು?
ಒಂದು 200 ಹೊಡ್ತಾ ಇಡ್ತಾನೆ.
ಇವತ್ತು 200 ಹೊಡ್ತಾ ಆಡ್ತಾ.
ಹಾಂ ಹಾಂ.
ಎಷ್ಟು ಮರಿ ಕುಡಿದಾನ ಇಲ್ಲಿ?
ಇಲ್ಲಿ 104 ಅಣ್ಣ.
104 ಮರಿ ಕುಡಿದ್ರು.
ಹಾಂ.
ಎಷ್ಟು ರೌಂಡ್ ಆಡ್ತಾನೆ ಇದು ಇವತ್ತು?
7 ರೌಂಡ್ ಅಣ್ಣ.
7 ರೌಂಡ್ ಟಾಪ್ ಟಾಪ್ ಮರಿ ಮ್ಯಾಗ ಆಡ್ತಾನೆ.
ಹಾಂ, ಟಾಪ್ ಟಾಪ್ ರೌಂಡ ಹೊಡ್ದೈತಣ್ಣ.
ಮರಿ ಹಂಗ ಸಿಡಿ ಆಡ್ತೇನೆ, ನಿತ್ತ ಆಡ್ತಾನೆ ಇದು?
ಸಿಡಿ ಆಡ್ತೇನೆ.
ಫುಲ್ ಸಿಡಿ ಆಡ್ತೇನೆ.
ಹಾಂ.
ಈಗ ನೆಕ್ಸ್ಟ್ ಯಾವ ಕನಕ್ ತೆಗಿತಾರ ಮರಿ ಇದನ್ನು?
ನಾ ರೈಸ್ ಕೊಡೋದಣ್ಣ.
ರೆಸ್ಟ್ ಕೊಡೋದು.
ಹಾಂ.
ಈಗ ನೀವು ಮರಿ ಎಷ್ಟೆಲ್ಲ ತಂದ್ರಣ್ಣ ಅದನ್ನ?
ಇದನ್ನ ಹಾಲಲ್ಲಿಂದ ಐತಣ್ಣ.
ಹಾಲಂದ್ರೆ ನಿಮ್ಮ ಹತ್ರ ಐತೆ.
ಹಾಂ.
ಹಾಲಲ್ಲಾಗ ಎಷ್ಟು ಕೊಡ್ತಿದ್ರ ಇದಕ್ಕೆ?
ಹಾಲಲ್ಲಿ ಒಂದು 50 ಕೊಟ್ಟಿದ್ದು ಅಣ್ಣ.
50 ಕೊಟ್ಟಿದ್ರಿ.
ಹಾಂ.
ಈಗ ಎಷ್ಟರವರೆಗೂ ಕೇಳಾಕತ್ತಾರ ನಾವು?
ಈಗ ಒಂದು 3 ಲಕ್ಷ ತನಕ ಕೇಳ್ದಾರಣ್ಣ.
3 ಲಕ್ಷವರೆಗೂ ಕೇಳಾಕ್ತಾರ.
ಹಾಂ.
ಈ ಕಣ ಮುಗಿಕಿನ್ನ ಮುಂಚೆ.
ಹಾಂ ಅಣ್ಣ.
ಈಗ ಮತ್ತೆ ಡಿಮಾಂಡ್ ಜಾಸ್ತಿ ಆಗ್ಬೋದು ಇನ್ನ.
ಹಾಂ ಹಾಂ ಅಣ್ಣ.
ಟೋಟಲ್ ಎಷ್ಟು ಕಣ ಆಗ್ಯಾವ ಅಂದ್ರೆ ಇದ್ರು?
ಮೂರು ಕಣ ಅಣ್ಣ.
ಇವಲ್ಲ ಹಾಲಲ್ಲಿಂದ ಹಿಡಿದು.
ಈಗ ಹಾಲಲ್ಲಿಂದ ಅಣ್ಣ ಒಂದು 15 ಕಣ ಆಗ್ಯಾವಣ್ಣ.
ಹಾಂ, 15 ಕಣ ಆಗ್ಯಾವ.
ಹಾಂ.
ಈಗ ನಿಮ್ಮ ಹತ್ರ ಇರೋದು ಇದೊಂದ ಮರಿ, ಮತ್ತೆ ಬೇರೆ ಅದಾವನ ಮರಿ?
ಐದು ಒಂದೇ ಅಣ್ಣ.
ಇದೊಂದೇ ಇರೋದು.
ಹಾಂ.
ಪಾಮಲ್ ದಿನ ಇದನ್ನ ಮರಿ ಇದು?
ಹಾಂ.
ಇದ ಸೋಲಿಲ್ಲದ ಸರ್ದಾರ ಗ್ರೂಪ್ ಹೆರ್ಕಲ್ ಮರಿ ಅಣ್ಣ ಇದು. ಸೋಲಿಲ್ಲದ ಸರ್ದಾರ ಗ್ರೂಪ್ ಅಂತ ಆಡ್ತದೆ. ಅದ ಮರಿ ಆರಲ್ಲಾಗ ಇವತ್ತು ಸೆಕೆಂಡ್ ಆಗೈತೆ ನೋಡ್ರಿ. ರಾಷ್ಟ್ರ ಮಟ್ಟದ ಕೊಣ್ಣೂರು ಕಣದಾಗ ಎರಡನೇ ಸ್ಥಾನ ಪಡ್ಕೊಂಡೈತೆ ನೋಡ್ರಿ ಇದು. ಸರ್ದಾರ ಗ್ರೂಪಿನ ನೋಡ್ರಿ ಇದು.
ಮರಿ ಯಾವ್ದನ ಇದು? ಗಿರ್ಸಾಗ್ರ. ಎಷ್ಟು ಕಣ ಅದನ ಇದ್ರು?
ಈಗ ಜಸ್ಟ್ 2 ತಿಂಗಳ ಆತನ ಹಲ್ಲ ಹಾಕಿ.
ಹಲ್ಲಾಕಿ 2 ತಿಂಗಳ ಆತನ.
2 ಕಣ ಹಾಕ್ಯವನ. ಇದು 3 ನಂಬರ್ ಐತಿ. ಮಾನ್ ತಿಮ್ಮಾಪುರದ ಸೆಕೆಂಡ್ ಆಗೈತಿ.
ತಿಮ್ಮಾಪುರದ ಸೆಕೆಂಡ್ ಆಗತ್ತನ. ಈಗ ಎಷ್ಟು ಮರಿ ಕುಡಿದನ ಇಲ್ಲ?
ಇಲ್ಲಿ 104.
104 ಮರಿ ಕುಡಿದನ. ಎಷ್ಟು ರೌಂಡ್ ಆಡ್ತಾನ ಮರಿ ಇದು?
7 ಸುತ್ತ ಆಡೈತಿ.
7 ಸುತ್ತ ಆಡೈತೆ. ಮರಿ ಯಾವ ರೀತಿ ಆಟ ಆಡ್ತಾನ ಇದು ಇವತ್ತು?
ಚಲೋ ಆಡ್ತೈತಲ್ಲ ಸಿಡಿ.
ಚಲೋ ಆಡ್ತಾನ ಮರಿ. ಮರಿ ಯಾವ ಊರ್ದನ ಇದು? ಚಿಕ್ಕೋಡಿ.
ಶಮನೆ ಶಮನೆವಾಡಿ.
ಹಾನ ಶಮ್ನೆ ಹೊಡಿ.
ಚಿಕ್ಕೋಡಿ ತಾಲೂಕ ಶಮನೆವಾಡಿ.
ಶಮ್ನೆ ಹೊಡಿ. ಎಷ್ಟು ನಂಬರ್ ಆತನ ಇವತ್ತು ಕಂದಾಗ ಇಲ್ಲಿ?
ನಾಲ್ಕನೇ ನಂಬರ್.
ನಾಲ್ಕನೇ ಬಹುಮಾನ. ಏನಿತ್ತು ಪ್ರೈಸ್ ನಾಲ್ಕನೇ ಬಹುಮಾನ?
15,000 ಏನತ್ತ.
15,000. ಎಷ್ಟು ಮರಿ ಕುಡಿದ ನಾವು ಟೋಟಲ್ ಆಗಿ ಇವತ್ತಿಲ್ಲಿ?
101 ಮರಿ.
101 ಮರಿ. ಎಷ್ಟು ರೌಂಡ್ ಆಡ್ತಾನೆ ಇದು?
ಇದು 6 ರೌಂಡ್ ಆಡಿದಾನ.
6 ರೌಂಡ್ ಆಡ್ತಾನೆ ಮರಿ. ಮರಿ ಆಟ ಎಲ್ಲ ಯಾವ ರೀತಿ ಆಡ್ತಾನೆ ಇದು?
ಸಿಡಿ ಐತನ ಮರಿ, ಸ್ಪೀಡ್ ಭಾಳ.
ಮರಿ ಆಟ ಹೆಂಗೆ ಮನ್ಸಿಗೆ ಗೊತ್ತಲ್ಲ ನಾನು. ಈಗ ಎಷ್ಟು ಕಣ ಅದನ್ನ ಇದ್ರು ಈಗ?
ಇದ್ರ ಒಂದು 13 ಕಣ ಆಗ್ಯಾವನ.
13 ಕಣ ಅದು ಈಗ ಆರಲ್ಲಾಗ.
ಆರಲ್ಲಿ ಆರಲ್ಲಿ ಇಲ್ಲ, ಟೋಟಲ್ ಹಲ್ಲಿಂದ ಇದ್ರದಾಗ ಆರಲ್ಯಾಗ 2 ಕಣ ಆಗ್ಯಾವ.
ಹಾಂ, ಈಗ ಆರಲ್ಲಾಗ 2 ಕಣ ಅದ. ನೀವು ಹಲ್ಲ ತೊಂದ್ರ ಮರಿ?
ಇಲ್ಲ ಇಲ್ಲ, ನಾ ಸಣ್ಣದಾಗಿರ್ತ ನಮ್ಗೆ.
ಸಾಯಂತ ಸಾಕಿರ. ಈಗ ಮರಿ ಇದನ್ನ ಎಷ್ಟು ಕೊಡ್ತಂದ್ರೆ ನೀವು ತರೋಗ?
ನಾವು ಈ 6,000 ರೂಪಾಯಿ ಕೊಡ್ತಂತ ನಮಗೆ.
6,000 ರೂಪಾಯಿ. ಈಗ ಎಷ್ಟು ತನಕ ಕೇಳಾಕ್ತಾರ?
ಈಗೇನ ಯಾರೂ ಕೇಳಿಲ್ಲ, ನಮ್ಮದು ಕೊಡೋ ಇಚ್ಛೆ ಐತಿ, ನೋಡಿ ಕೊಡ್ಬೇಕಂತ ಇಚ್ಛೆ ಐತಿ.
ಹಾಂ,
ನಾ ಇನ್ನೂ ಯಾರು ಕೇಳಿಲ್ಲ, ಕೊಡ್ಬೇಕಂತ.
ನೋಡಿ ಕೊಡ್ಬೇಕಂತ ಐತೆ. ಈಗ ಆರಲ್ಯಾಗ ಎಷ್ಟು ಎರಡನೇ ಕಣ ಇದು ಈಗ?
ಹಾಂ, ಇದು ಎರಡನೇ ಕಣ.
ಎರಡನೇ ಕಣ.
ಯಾವ್ದನ ಮರಿದ?
ಇಟ್ಗಿದನ, ಇಟ್ಗಿದ.
ಇಟ್ಟಿಗೆ. ಯಾವ ಹೆಸ್ರ ಮ್ಯಾಗ ಆಡ್ತಾನೆ ಇವತ್ತು ಕನ್ನದಾಗ?
ಏ ಗೆಳೆಯ ಡಬಲ್ ಸ್ಟಾರ್ ಇಟ್ಗಿ.
ಏ ಗೆಳೆಯ ಡಬಲ್ ಸ್ಟಾರ್ ಇಟ್ಟಿಗೆ.
ಇಟ್ಗಿ ಶ್ರೀ ಲಕ್ಷ್ಮೀದೇವಿ ಏ ಗೆಳೆಯ ಡಬಲ್ ಸ್ಟಾರ್ ಇಟ್ಗಿ ಅಂತ ಆಡ್ತಾನ.
ಎಷ್ಟು ನಂಬರ್ ಆಗೈತೆ ಇವತ್ತು ಕನ್ನದಾಗ ಇದಿಲ್ಲ?
5 ನಂಬರ್ ಐತನ.
5 ನಂಬರ್. ಏನಿತ್ತನ ಪ್ರೈಸ್ 5 ನಂಬರ್?
10,000 ಐತನ.
10,000 ಐತೆ 5 ನಂಬರ್. ಎಷ್ಟನೇ ಕಣ, ಎಷ್ಟು ಕಣ ಅದಿದ್ರಿ ಇವತ್ತಿಗೆ?
ಇದು ಆರಲ್ಯಾಗ ಹಾಕಿದ್ದ ಐದು ನಾಲ್ಕನೇ ಕಣಣ್ಣ.
ನಾಲ್ಕನೇ ಕಣ.
ನಡಗುಂದಾಗ ಒಂದು ಫಸ್ಟ್ ಪ್ಲಸ್ ಸೈಕಲ್ ಆಗೈತನ.
ಹಾಂ.
ಎರಡನೇದ್ದು ತಿಮ್ಮಾಪುರ ಕಣ ಹಾಕಿದ್ದೇವಣ್ಣ, 10,000 ಆಗೈತಿ.
10,000 ಐತೆ.
ಮೂರನೇದ್ದು ಅಲ್ಲೇ ನಡಗುಂದಿ ಹಾಕಿದ್ದೇವಿ, ಅಲ್ಲಿ 7,000 ಆಗೈತಿ.
ಹಾಂ.
ಅದು ಫಸ್ಟ್ ಆರಲ್ಯಾಗ ಹಾಕಿದ್ದು ನಾಲ್ಕು ಕಣ ಅಣ್ಣ.
ಅಲ್ಲಿ 7,000 ಫಸ್ಟ್. ಹಾಂ.
ನಾಲ್ಕರ ಮೂರಕ್ಕೆ ಮೂರು ಫಸ್ಟ್ ಆಗ್ಯಾವಣ.
ಹಾಂ.
ಮೂರಕ್ಕೆ ಮೂರು ಫಸ್ಟ್ ಆಗ್ಯಾವ. ಇದೊಂದು 5 ನಂಬರ್ ಐತನ ಕೊಣ್ಣೂರು.
ಈಗ ನೀವು ಎಷ್ಟೆಲ್ಲ ತೊಗೊಂಡಿದ್ರ ಮರಿ ಇದನ್ನ?
ಇದು ಸಣ್ಣದಿರ್ತದ ಒಂದತ್ರಿ.
ಸಾಂದ್ರಾಗ ತೊಗೊಂಡ್ರೆ
ಐದನೇ ಕಣ 5 ನಂಬರ್.
ಆಗ ಸಾಂದ್ರದಾಗ ಎಷ್ಟು ಕೊಟ್ಟು ತೊಗೊಂಡ್ರೆ ಇದು ಮರಿ?
16,000 ಕೊಟ್ಟತನ.
16,000. ಈಗ ಇಷ್ಟು ಕಣ ಆಗ್ಯಾವಲ್ಲ, ಯಾರ ಕೇಳಿರ್ಬೇಕಲ್ಲ ದೊಡ್ಡ ರೇಟಿಗೆ ಇದನ್ನ?
ಕೇಳ್ಯಾರಣ್ಣ.
ಎಷ್ಟರ ತನಕ ಕೇಳ್ಯಾರಣ್ಣ?
4 ಲಕ್ಷ ತನಕ ಕೇಳ್ಯಾರ.
4 ಲಕ್ಷ ತನಕ ಕೇಳ್ಯಾರ. ಕೊಡೋದಣ್ಣ ಮರಿ?
ಕೊಡಲ್ಲಣ್ಣ, ಮನ್ಯಾಗ.
ಕೊಡಲ್ಲ ಮನಿಗೆ. ಮತ್ತೆ ಇದೊಂದ ಮರಿ, ಮತ್ತೆ ಅದಾವ ನಿಮ್ಮ ಮರಿ ನೀವು?
ಮೊದಲು ಇದ್ದು ರೀ, ಇದ್ರ ಕೂಡ ಆಡು ಕೊಟ್ಟೆ ಒಬ್ರನ್ನ. ಇದು ಒಂದು ಐತ್ರಿ, ನಮ್ಮ ಊರಾಗ ಇನ್ನೊಂದು ಐತಿ, ಅದೇ ಹೆಸ್ರು ಮಗ.
ಇದೇ ಹೆಸರು ಮಾಡ್ದೈತೆ ಇನ್ನೊಂದು
ಹಾಂ ರೀ, ಹಾಂ.
ಮರಿ. ಇವತ್ತು ಕನ್ನಡದಾಗ ಯಾವ ರೀತಿ ಆಡ್ತಾನೆ ಇದು ಮರಿ?
ಆಡ
ಕನ್ನಡದಾಗ ಯಾವ ರೀತಿ ಆಡ್ತಾನೆ ಇದು ಇವತ್ತು ಆಟ?
ಆಟ ಮಸ್ತ್ ಆಡ್ತಾನ, ತಿಂಡಿ ಆಟ ಆಡ್ತಪ್ಪ ಅಣ್ಣ.
ತಿಂಡಿ ಆಟ ಆಡ್ತ. ಈಗ ಎಷ್ಟು ಹೊಡ್ತಾ ಆಡ್ತಾನೆ ಇವತ್ತು ಕನ್ನಡದಾಗ ಇದು?
ಇವತ್ತು ಏನೈತನ, ಒಂದು 30ರ ಮ್ಯಾಗ ಆಡೈತನ.
30ರ ಮ್ಯಾಗ ಆಟ ಆಡತ್ತ.
ಹಾಂ,
ಹೈಯೆಸ್ಟ್ ಕಣ ಇವತ್ತೇನ ಹೈಯೆಸ್ಟ್ ಆಡಿದ ಆಡಿದ?
ಆಡೈತನ, ಇದಕ್ಕಿಂತ ಹೆಚ್ಚಿಗೆ ಆಡೈತನ.
ಇದಕ್ಕಿನ್ನ ಹೆಚ್ಚಿಗೆ ಆಡತ್ತ.
101 ಮರ್ಯಾಗ.
ಎಷ್ಟು ರೌಂಡ್ ಆಟ ಆಡ್ತಾನೆ ಇವತ್ತಿದು?
ಇವತ್ತು 6 ರೌಂಡ್ ಆಡೈತನ ಅದು.
6 ರೌಂಡ್ ಆಡಿ 5 ನಂಬರ್ ಆಗೈತೆ.
ವೇಗದ ರಾಜ ಮುಳ್ಕೊಡದವ್ರು ಅದಿರಲ್ಲಪ್ಪ ನೀವು. ಅದೇ ರೀತಿಯಾಗಿ.